Hi friends, welcome back to my channel N V S truck vlogs. ಈಗ ಎಲ್ಲಿದ್ದೀನಿ ಅಂದರೆ ಬಾಗಲಕೋಟೆಯಲ್ಲಿದ್ದೀನಿ. ರಾತ್ರಿ ಬಂದೆ. ಬಂದು ಬರಬೇಕಾದ್ರೆ ಏನು ವಿಡಿಯೋಸ್ ಏನು ಶೂಟ್ ಮಾಡಲಿಲ್ಲ, ಯಾಕೆಂದರೆ ಲೋಡ್ ಲೋಡ್ ಗಾಡಿ ಮಾಡೋಣ, ಶೂಟು ಫಸ್ಟ್ ಟ್ರಿಪ್ ಅಲ್ವಾ, ಅದರಿಂದ ಲೋಡ್ ಮಾಡಬೇಕಾದ್ರೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಇಲ್ಲಿಂದ ಅಂದರೆ ಈಗ ದೊಡ್ಡಬಳ್ಳಾಪುರದಿಂದ ಎಂಟಿ ಕ್ರೇಟ್ ಹಾಕ್ಕೊಂಬಂದು ಬಾಗಲಕೋಟೆಗೆ, ಬಾಗಲಕೋಟೆಯಿಂದ ಮತ್ತೆ ಲೋಡ್ ಮಾಡ್ಕೊಂಡು ಹೋಗೋದು ಅಲ್ಲಿ ಡ್ರಿಂಕ್ಸ್ ವೈನ್ ಫ್ಯಾಕ್ಟ್ರಿಗೆ ಬಂದೆ. ಈಗ ಲೋಡ್ ಎಲ್ಲ ಕಟ್ ಮಾಡಿದ್ದಾರೆ, ಸ್ಟಾರ್ಟ್ ಮಾಡ್ತಾರೆ ಈಗ. ಬನ್ನಿ ನೋಡೋಣ. ಪ್ಲೀಸ್ ಯಾರು ಹೊಸದಾಗಿ ನೋಡ್ತಾ ಇದ್ರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಗಾಡಿ ಮೊದಲ ಲೋಡು ಏನು ಗೊತ್ತಾ ನೋಡಿ, ದ್ರಾಕ್ಷಿ, ಬ್ಲ್ಯಾಕ್ ದ್ರಾಕ್ಷಿ ನೋಡಿ. ಕ್ರೇಟ್ ಹಾಕೊಂಡ್ ಬಂದ್ವಿ. ಬಾಗಲಕೋಟೆ ಬಾಗಲಕೋಟೆ ಹತ್ರ ಇದ್ದೀವಿ. ಕ್ರೇಟ್ ಇಳಿಸ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಸನ್ರೈಸ್. ಎರಡು ಗಾಡಿಗೆ ತುಂಬ್ಕೊಂಬಂದಿದ್ದು ಕ್ರೇಟು. ಗುರು ಕಟಿಂಗ್ ಎಲ್ಲ ಆಯಿತು, ಲೋಡ್ ಮಾಡ್ತಾರೆ ಈಗ. ಇಲ್ಲಿ ನಾಲ್ಕು ಗಾಡಿ ಲೋಡ್ ಆಗ್ತಾಯಿತ್ತು ಗುರು. ನಾಲ್ಕು ಗಾಡಿಯಲ್ಲಿ ಫಸ್ಟ್ ಗಾಡಿ ನಮ್ಮದೇ, ಫಸ್ಟ್ ಗಾಡಿ ನಮ್ಮದೇ. ಇಲ್ಲಿ ಲೇಬರ್ಸ್ ಎಷ್ಟು ಜನ ಇದ್ದಾರೆ ಗೊತ್ತಾ? ಅರವತ್ತು ಜನ ಇದ್ದಾರೆ ನಮ್ಮ ಗಾಡಿಗೆ. ಅರವತ್ತು ಜನ ಒನ್ ಅವರಲ್ಲಿ ಕಟಿಂಗ್ ಮಾಡಿದ್ದಾರೆ. ಫಸ್ಟ್ ಫಸ್ಟ್ ಲೋಡ್ ನೋಡಿ ರೈಟ್ ಸೈಡ್ಗೆ ಯಾಕೆ ಕೇಳಿದೆ, ಇದೇ ಮೊದಲನೇ ಲೋಡು ನಮ್ಮ ಗಾಡಿಗೆ. ಇದೇ ಥರ ಸದಾ ದ್ರಾಕ್ಷಿ ಸೀಸನ್ ಬಂದರೆ ಚೆನ್ನಾಗಿ ಓಡಲಿ ನಮ್ಮ ಗಾಡಿ ಅಂತ. ಲೇಬರ್ಸ್ ಮಾತ್ರ ಒಂದು ಎಪ್ಪತ್ತೆಂಬತ್ತು ಜನ ಇದ್ದಾರೆ. ಅಲ್ಲೊಂದು ಗಾಡಿ ನಿಲ್ಸಿದೆ ನೋಡಿ, ಅದು ಕಟ್ ಮಾಡ್ಬೇಕು ನೋಡಿ. ಅಲ್ಲೊಂದು ಗಾಡಿ ನಿಲ್ಸಿದೆ, ಅದು cut. Full fast loading. ಇರು ಲೋಡೆಲ್ಲ ಕಂಪ್ಲೀಟು. ಎಲ್ಲ ಒಂದು ಎಂಟು ಒಂಬತ್ತು ಹತ್ತು ಟನ್ ಒಳಗಡೆನೆ ಬರುತ್ತೆ ನೋಡಿ. ನಮ್ಮ ಮನೇಲವರು ಶೂಟ್ ಮಾಡ್ತಿದ್ದಾರೆ ವಿಡಿಯೋ.
ನೋಡಿ ಗುರು, ಎಲ್ಲಿಂದ ಎಲ್ಲಿಗಾದ್ರೂ ಕಚ್ಚಾ ಮಾಲ್ಗೆ ಹೋದ್ರು ಇದೇ ಈ ಥರ ರೋಡಲ್ಲಿ ಹೋಗ್ಬೇಕು. ಯಾಕೆಂದರೆ ತೋಟಗಳಿಗೆ ಇದೇ ಥರ ಇರುತ್ತೆ ರೋಡು. ಆ ಕಡೆ ಈ ಕಡೆ ಎಲ್ಲ ಕಲ್ಲಿದ್ದಾವೆ, ಸೆಂಟ್ರಲ್ ಗಾಡಿ ಹೋಗುತ್ತೆ. ಭಾರಿ ಕೇರ್ಫುಲ್ಲಾಗಿ ನೋಡ್ಕೊಂಡು ಹೋಗ್ಬೇಕು ಗುರು ತೋಟದಿಂದ ತೋಟಗಳಿಗೆ ಹೋಗೋ ರೋಡಲ್ಲಿ ಮಾತ್ರ. ಈಗ ಅಲ್ಲಿ ಹೋಗಿ ಪೇಮೆಂಟ್ ಹಾಕ್ಬೇಕಂತೆ. ಬನ್ನಿ ಪೇಮೆಂಟ್ ಹಾಕೋಣ. ಪೇಮೆಂಟ್ ಹಾಕ್ಕೊಂಡು ಬಿಡೋದೆ. ಇನ್ನೂ ಹನ್ನೆರಡು ಗಂಟೆ ಟೈಮು, ಹನ್ನೆರಡು ಗಂಟೆಗೆ ಲೋಡ್ ಆಯಿತು. ಆರಾಮಾಗಿ ಹೋಗ್ಬೋದು. ನಾಳೆ ಬೆಳಗ್ಗೆ ಖಾಲಿ ಆಗೋದು ಗಾಡಿ. ಬನ್ನಿ ಹೋಗೋಣ.
ಚೇಂಜ್ ಇಲ್ರಿ ನಮ್ಮ ಕಡೆ.
ಹದಿನಾರು ಇನ್ನೂರು, ಹದಿನಾರು ಇನ್ನೂರು ನಮ್ಮದು ಪಾಸಿಂಗ್ಗೆ ಹದಿನೆಂಟು.
ಮೊನ್ನೆ ನೂರ ತೊಗೊಂಡ್ರಲ್ರಿ ನೀವು ಟಾಟಾ ಸರ್.
ಎಲ್ಲ ಒಂಬತ್ತು ಟನ್ನು, ಹತ್ತು ಟನ್ ಇದೆ ಕರೆಕ್ಟಾಗಿ ಹತ್ತು ಟನ್ ಐತೆ.
ಮೊನ್ನೆನೂ ಅವತ್ತು ನೂರು ರೂಪಾಯಿನ ತೊಗೊಂಡಿರಿ ನೀವು. ನಾ ಅದಕ್ಕೆ ನೂರು ರೂಪಾಯಿ ತೊಗೋತಾರ ಮೊನ್ನೆ ಮೊನ್ನೆನೂ ತೊಗೊಂಡಿರಿ ನೀವು.
ಇದು ಬೆಚ್ಚ ಫಸ್ಟು ಬಾಡಿಗೆ ಹತ್ತು ಟನ್ ಲೋಡು. ಖಾನಾವಳಿ ಊಟ ಮಾತ್ರ ಸೂಪರ್ ಅಲ್ಲ ಗುರ.
ಚೆನ್ನಾಗಿದೆ,
ನಮ್ಮ ಮನೇಲವರು ರೊಟ್ಟಿ ಊಟ ತಗೊಂಡವ್ರೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ನಾನು ಚಪಾತಿ ತಿನ್ಕೊಂಡಿದ್ದೀನಿ. ಖಾನಾವಳಿಗಳು ನೋಡಿ, ನಮ್ಮ ಗಾಡಿ ಎಲ್ಲ ಹಾಕಿದ್ದೀವಿ. ಊಟ ಮಾಡ್ತೀನಿ. ಊಟ ಮಾತ್ರ ಸೂಪರ್. ಮೊಸರು ಕೊಟ್ಟಿದ್ದಾರೆ, ಸಾಲಿಡ್, ಅದು ಚಟ್ನಿಗೆ ಮಿಕ್ಸಿಂಗು. ಈಗ ತಿಂದರೆ ಸೂಪರ್ ಆಗಿರುತ್ತೆ ಗುರು. ಈ ಥರ ಟೇಸ್ಟ್ ನಾನು ಲೈಫಾಗೆ ತಿಂದಿಲ್ಲ ಗುರು. ರೊಟ್ಟಿ ಇದು ಖಾರ ಚಟ್ನಿ ಮತ್ತೆ ಮೊಸರು, ಮೊಸರಿಗೆ ಚಟ್ನಿಗೆ ಮಿಕ್ಸ್ ಮಾಡಿ ರೊಟ್ಟಿ ತಿಂದರೆ ಅಬ್ಬಬ್ಬ ಕಳ್ದೋಗ್ತಾರೆ. ಭಯಂಕರ ಆಯ್ತಾ ನೀನೆ? ಸೂಪರ್ ಆಗೈತಲ್ಲ. ಎಲ್ಲ ತಿಂದಿದ್ದೀನಿ ಅಂತ ಊಟ?
ಸೂಪರ್, ಯಾವತ್ತೂ ತಿಂದಿಲ್ಲ.
ನಾನು ನಾನು ಲೈಫಾಗೆ ತಿಂದಿಲ್ಲ, ನನ್ಗೆ ಗೊತ್ತಿಲ್ಲ ಈ ಚಟ್ನಿಗೆ ಈ ಥರ ಮೊಸರು ಹಾಕೊಂಡು ತಿನ್ಬೇಕು ಅಂತ.
ನಾನು.
ಅಬ್ಬಬ್ಬ.
ಬಾಬಾ ಸ್ವಲ್ಪ ಸಾಕು ಸಾಕು. ಏನು ಸಾಂಬಾರದು? ಹಾಂ, ಕೊಬ್ಬರಿ ಸ್ವಲ್ಪ ಸಾಕು ಸಾಕು ಸಾಕು. ನೋಡೋಣ, ಚೆನ್ನಾಗೈತೆ ತಿನ್ನಪ್ಪ. ಮಿಶ್ರಣ.
ನಿಮ್ದ ಎರಡು ನೂರ ಹತ್ತು.
ಹಾಂ, ನಮ್ಮದು ಎರಡುನೂರ ಹತ್ತು. ಇದೆಷ್ಟಿದ? ಐವತ್ತು.
ಈಗ ತಿಂದ್ರಲ್ಲ ಅದ ಚಟ್ನಿ.
ಹಾಂ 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 ಸೂಪರ್ ಗುರು. ಊಟ ಮಾತ್ರ ಸೂಪರ್ ಆಗಿದೆ. ಇದೆ ಹೋಟ್ಲ್ ನೋಡಿ. ಬಾಬಾ ಬಾಬಾ, ನೂರು ರೂಪಾಯಿ ತಗೊಂಡಿದ್ದಾರೆ ಒಂದು ಊಟಕ್ಕೆ. ಇನ್ನೂರು ರೂಪಾಯಿ ಒಂದು ಊಟಕ್ಕೆ ಕೊಟ್ರೂ ಲಾಸ್ ಇಲ್ಲ ಗುರು. ಬಾಗಲಕೋಟೆ ಎಂಟ್ರಾನ್ಸ್ ಮೈನ್ ಗೇಟು ನೋಡಿ ಯಾವ ತರ ಆರ್ಚ್ ಕಟ್ಟಿದ್ದಾರೆ. ಬಸ್ಸಣ್ಣವರು ಸ್ಲೋನೇ ಮಾಡಲ್ಲಪ್ಪ, ಎಳಿತಾ ಇರ್ತಾರೆ. ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಒಂದನೇ ಬಾಗಲಕೋಟೆ ಮೈನ್ ಎಂಟ್ರೆನ್ಸ್ ಗೇಟ್ ಇದು. ಅಣ್ಣ ಸೈಡ್ ಬಿಡೋಣ. ಯಾವ ಗುರಿದ ನನಗೆ ಗೊತ್ತ. ಮನೇಲವರು ಸೈಲೆಂಟಾಗಿ ಕುತ್ಕೊಂಡವ್ರೆ.
ಹಾಯ್.
ಆಯಿ ಊಟ ಮಾಡಿದೆ, ನಿದ್ದೆ ಬರ್ತಾ ಇದೆ, ಸ್ವಲ್ಪ ಹೊತ್ತು ಮಲ್ಕೋ ಹೋಗುವ.
ಫುಲ್ ತಂಪಾಗಿತ್ತು ಊಟ, ಫುಲ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಊಟ.
ಬಂದರೆ ನೀವು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ.
ಇಲ್ಲಿಗೆ ಬಂದ
ಊರ ಪೇರು చెప్పು.
ಬಾಗಲಕೋಟೆ, ಬಾಗಲಕೋಟೆ ಅನಗುಂದ ಹೈವೇ. ಇಂಟು ಬಾಗಲಕೋಟೆಯಿಂದ ಹೈವೇ ಬಂದ್ವಿ.
ಇವೇ ರೈಟ್ ತಗೊಂಡ್ರೆ ಹೊಸಪೇಟೆ, ಚಿತ್ರದುರ್ಗ. ಈ ಕೊಪ್ಪಳ ಆರ್ ಟಿ ಒ ಮತ್ತು ಹೊಸಪೇಟೆ ಆರ್ ಟಿ ಒ ನೋಡಿ, ಇಲ್ಲೇ ಮನೆ ಮಾಡ್ಕೊಂಬಿಟ್ಟಿದ್ದಾರೆ. ಮರದ ಕೆಳಗಡೆ ಒಂಥರ ಶೆಡ್ ಥರ ಮಾಡ್ಕೊಂಬಿಟ್ಟಿದ್ದಾರೆ ಜೀಪ್ ನಿಲ್ಸೋದಕ್ಕೆ. ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಇರ್ತಾರೆ. ನಾವು ಡೇಲೇ ನಿಲ್ಲಿಸಲ್ಲ, ಡೇ ನೈಟಲ್ಲೂ ನಿಲ್ಲಿಸಲ್ಲ. ನಮ್ಮದೇನು ಓವರ್ಲೋಡ್ ಏನು ಇಲ್ವಲ್ಲ, ನಾವು ಎಲ್ಲಿ ಸ್ಟಾಪೇ ಮಾಡಲ್ಲ ಬಿಡಿ. ಎಲ್ಲ ಕರೆಕ್ಟಾಗಿದ್ದಾವೆ, ಏನಕ್ಕೆ ನಿಲ್ಲಿಸ್ಬೇಕು? ಮತ್ತು ನಿಲ್ಲಿಸಿದ್ರೆ ಅಂತೂ ಒಂದು ನೂರು ರೂಪಾಯಿ ಕೊಡಲೇಬೇಕು. ಅದಕ್ಕೆ ನಿಲ್ಲಿಸೋದೇ ಇಲ್ಲ, ಸ್ಟಾಪೇ ಮಾಡಲ್ಲ. ನನ್ನ ಜೊತೆಯಲ್ಲಿ ಅನಿಲ್ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಬಂದಿದ್ದಾರೆ. ಅವರು ಫೈನಾನ್ಸು ಕಂಪ್ನಿಯಲ್ಲಿ ಕೆಲಸ ಮಾಡೋದು. ಬಟ್ ಸಂಡೇ ಅಲ್ವಾ, ಫ್ರೀ ಆಗಿರ್ತೀನಿ ನಡಿ ಹೋಗ್ಬಿಟ್ಟು ಬರೋಣ ಅಂದರು. ಅವರು ಒಂದೇ ಕಡೆ ಇದ್ದು ಇದ್ದು ಬೇಜಾರು, ಅದರಿಂದ ಇಬ್ಬರು ಬಂದಿದ್ದೀವಿ. ಟೋಲ್ ಕೊಪ್ಪಳ, ಇದು ಹೊಸಪೇಟೆ ಎಂಟ್ರೆನ್ಸ್ ಟೋಲು. ಇಲ್ಲಿ ಪಕ್ಕ ಪಕ್ಕನೇ ಇದಾವೆ ಗುರು ಟೋಲುಗಳು. ಎರಡು ಟೋಲ್ ಬರುತ್ತೆ ಎಲ್ಲ ಒಂದು ಎಂಟು ಹತ್ತು ಕಿಲೋಮೀಟ್ರಲ್ಲಿ. ಈ ಫಾಸ್ಟ್ ಟ್ರ್ಯಾಕು ಸರಿಯಾಗಿ ಅಂದರೆ ಅದನ್ನ ಚಾರ್ಸಿ ನಂಬರ್ ಮೇಲೆ ಫಾಸ್ಟ್ ಟ್ರ್ಯಾಕ್ ಮಾಡಿಸಿರೋದು, ಗಾಡಿ ನಂಬರ್ ಮೇಲೆ ಎಲ್ಲ. ಅದರಿಂದ ಅದು ಕಾರ್ಡು ಏನು ಗ್ಲಾಸ್ಗೆ ಮೆತ್ತಿಲ್ಲ, ಇಲ್ಲಾಂದಿದ್ರೆ ನೀಟಾಗಿ ಇದಾಗ್ತಿತ್ತು. ಅದು ಗಾಡಿ ನಂಬರ್ ಬಂದಮೇಲೆ ಇದು ಮಾಡ್ಕೊಳ್ಳೋಣ ಅಂತ ಆರ್ ಸಿ ಕಾರ್ಡ್ ಬಂದಮೇಲೆ ಮಾಡಿಕೊಡ್ತಾರಂತೆ, ಅದರಿಂದ ಹಾಗೆ ಇಟ್ಕೊಂಡಿದ್ದೀನಿ. ಬನ್ನಿ ಹೊರಡೋಣ. ಗ್ರೀನ್ಸ್ ಬೆಟ್ಟಗಳು, ಈ ರೋಡ್ ನೋಡಿ, ಅಂಡರ್ ಪಾಸ್, ಟೆನಾಲ್ ಟೆನಾಲ್.
ಬೆಟ್ಟದ ಕೆಳಗಡೆ ಬೆಟ್ಟದ ಕೆಳಗಡೆ ದಾರಿ.
ಹಾ, ಇದು ಬರೋದು, ಇದು ಹೋಗೋದು. ಚಿಕ್ಕ ಟೆನಾಲ್ ಇದು. ಬೆಟ್ಟದ ಒಳಗೆ ಗುಹೆ. ಮುಂಚೆ ಹಿಂಗ ಹತ್ತು ಹಂಗ ಹೋಗ್ಬೇಕಾಯ್ತು ರೈಲ್ವೆ ಗೇಟಲ್ಲಿ. ಇಲ್ಲಿ ನೋಡಿ ನೀರೇ ಇಲ್ಲಲ್ಲ ಗುರು ಇದ್ರಾಗ, ಫುಲ್ ಖಾಲಿ ಆಗ್ಬಿಟ್ಟವ ನೀರು. ಇದು ನೋಡು, ಮುಂಚೆ ಎಷ್ಟಿದ್ವು ನೀರು, ನೀರೇ ಇಲ್ಲ, ಖಾಲಿ ಆಗೋವೆಲ್ಲ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ನೋಡಿ ನೋಡು ಗುರು, ಸಣ್ಣ ಬೆಳ್ಳುಳ್ಳಿ ದೊಡ್ಡ ಬೆಳ್ಳುಳ್ಳಿ ಎಲ್ಲ ಐತೆ.
ಯಾರು ಸೈಡ್ ಬಿಡ್ತಾ ಇಲ್ಲ. ಅವನು ಆತಾನೆ, ಅವನು ಆತಾನೆ. ನೋಡಿ, ಕೀ ಕೀ ಅಂತ ಬರ್ತಾನೆ. ನಮ್ಮ ರೋಡ್ಗೆ ಬಂದ್ವಿ. ಶಿರಾದಲ್ಲಿ ಲೆಫ್ಟ್ ತಗೊಂಡು ಮಧುಗಿರಿ, ಗೌರಿಬಿದ್ನೂರ್, ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಲ್ಲಿ ಫ್ಯಾಕ್ಟ್ರಿ. ಟೈಮ್ ಬಂದು ಆಯಿತು, ಟೈಮು ಒಂಬತ್ತು ಒಂಬತ್ತು ಮುಕ್ಕಾಲು. ಹನ್ನೆರಡುವರೆ ಒಂದು ಗಂಟೆಗೆ ಫ್ಯಾಕ್ಟ್ರಿ ಹತ್ರ ಹೋಗಿ ಮಲಗಿದ್ರೆ ಬೆಳಗ್ಗೆ ಬಂದು ಖಾಲಿ ಮಾಡ್ತಾರೆ. ಮತ್ತೆ ಏನು ಲೋಡ್ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಬನ್ನಿ, ಇದೆಲ್ಲ ಸಿಂಗಲ್ ರೋಡ್ ಇನ್ನು ದೊಡ್ಡಬಳ್ಳಾಪುರ ತನಕ. ಸಿಂಗಲ್ ರೋಡ್ ಆದರೂ ಚೆನ್ನಾಗಿದೆ ರೋಡು, ಇದೇ ಥರ ಇದೆ ನೋಡಿ ಫ್ರೆಂಡ್ಸ್. ಇದೆ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿ ಒಳಗಡೆ ರಾತ್ರಿ ಒಂದು ಗಂಟೆಗೆಲ್ಲ ಬಂದ್ಬಿಟ್ವಿ. ನೋಡಿ ನಮ್ಮ ಗಾಡಿ ಇಲ್ಲಿ, ಹಾಂ ನೋಡಿ ಅಲ್ಲಿ ಖಾಲಿ ಮಾಡ್ತಾರೆ. ಈಗ ಒಂಬತ್ತು ಗಂಟೆಗೆ ಬಂದು ಖಾಲಿ ಮಾಡ್ತಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.